ಈಗ ಎಷ್ಟು ಲೀಟರ್ ಹಾಲಿನ ಭರವಸೆ ಐತಪ್ಪ?
3.5 ಲೀಟರ್ ಹಾಲು ಬರ್ತೈತಿ.
3.5 ಲೀಟರ್ ಹಾಲಿನ ಭರವಸೆ. ಬಂದ್ ಬಂದ್ ಈಗ ತಾನೇ ಕರು ಜನ್ಮ ಕೊಡ್ತಾ ಇದೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ಇರುವಂತದ್ದು ಇವತ್ತು ಎಮ್ಮೆಗಳ ಪೇಟೆ. ಇಲ್ಲಿ ನೋಡ್ರಿ, ಬ್ರೀಡ್ ಮುರ್ರಾ ಹೇಗಿದೆ ಅಂತ. ನಿಮ್ಗೆ ಈ ತರ ಎಮ್ಮೆಗಳು ಬೇಕಾ, ಅದ್ರ ಮಾಹಿತಿ ಬೇಕಾ, ಹಾಲು ಹಸು ಎಷ್ಟು ಕೊಡುತ್ತೆ ಅಥವಾ ಅದರ ಸೂಲ್ ಎಷ್ಟಿದೆ, ಇವೆಲ್ಲ ಮಾಹಿತಿ ಇವತ್ತಿನ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಇದು ರಾಣೆಬೆನ್ನೂರು ಹಾವೇರಿ ಜಿಲ್ಲೆ ಎಮ್ಮೆಗಳ ಪೇಟೆ. ಇಲ್ಲಿ ಕಟ್ಟಿರ್ತಕ್ಕಂಥ ಎಮ್ಮೆಗಳೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ. ಹಾಗಾಗಿ ಇಲ್ಲಿಂದ ಕಟ್ಕೊಂಡಿದ್ದಾರೆ. ಯಾವ ಎಮ್ಮೆಗಳು ಎಷ್ಟು ಲೀಟರ್ ಹಾಲು ಕೊಡ್ತದ, ಎಲ್ಲಿಂದ ಬಂದೈತಿ, ಇವೆಲ್ಲ ಮಾಹಿತಿ ಎಮ್ಮೆಗಳದ್ದು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ರಾಣೆಬೆನ್ನೂರಲ್ಲಿ ಬರುವಂತ ಎಮ್ಮೆಗಳಂತೂ ತುಂಬಾ ಕಡಿಮೆ ರೇಟು ಅಂತ ಹೇಳ್ತಾರೆ. ಈ ವಿಚಾರ 2 ವಾರದಲ್ಲಿ ಸತ್ಯ ಆಗಿದೆ. ನೋಡೋಣ ಬನ್ನಿ, ಎಷ್ಟು ಲೀಟರ್ ಹಾಲು ಕೊಡುತ್ತೆ ಏನು ಅಂತ. ಇದು ನೋಡಿ, ನೋಡ್ತಾರೆ ಕ್ರಾಸ ಯಾವನೋ ಏನೋ ಅನ್ನೋ ತರ ನೋಡ್ತಾರೆ. ಏ ಸುಮ್ಮನಿರಪ್ಪ, ನಾನೇನು ಮಾಡಲ್ಲ. ಓಕೆ, ಇಲ್ಲಿ ನೋಡಿ ಚೆನ್ನಾಗಿದೆ ಎಮ್ಮೆಗಳು ಪ್ಯಾಟಿ. ಸೌಕರ್ಯ ಎರಡು ಎಮ್ಮೆ ಹಿಡ್ಕೊಂಡಾರ ಬಂದ್ರೆ ಸೌಕರ್ಯ. ಅಚ್ಚವರ ಮಾಹಿತಿ ಕೊಟ್ಟಿದ್ರು ಸೌಕರ್ರು. ಎರಡು ಗಬ್ಬ ಇದಾವಲ್ರಿ ಸೌಕರ್ಯ?
ಎರಡು ಗಬ್ಬರಿ, ಎರಡು ಗಬ್ಬರಿ.
ಹೌದಾ ಹೌದಾ, ಇಲ್ಲಿದಲ್ಲ. ಹಾ, ಸೂಪರ್ ಆಗಿದೆ. ಯಾವ ಬ್ರೀಡ್ ಸೌಕರ್ಯ ಇದು? ಯಾವ ಬ್ರೀಡ್ ಇದು?
ಇದು ಮೊನ್ನೆ ಬಂದಿತ್ತಣ್ಣ.
ಮೊನ್ನೆನಾ? ಒಂದ್ ನಿಮಿಷ. ಚೆನ್ನಾಗಿದೆ. ಇದು ಎಷ್ಟು ಲೀಟರ್ ಹಾಲಿನ ಭರೋಸೆ ಐತಣ್ಣ ಇದು?
4 5.
ಓಕೆ. ಹಲ್ಲು? ಹಲ್ಲು ನಾಲ್ಕಲ್ಲು, ಒಂದನೇ ಸೋಲು.
4 ಹಲ್ಲು, ಒಂದನೇ ಸೂಲು.
ಚೆನ್ನಾಗಿದೆ. ಆ ಕಡೆ ಅಣ್ಣ
ಹಾ ಅಣ್ಣ,
ಎಷ್ಟನೇ ಸೂಲು ಹಲ್ಲು?
ಮೂರನೇ ಸೂಲು ಇದು.
ಹಾ, ಎಸ್ ಬಸ್, ಮೂರನೇ ಸೂಲು. ಗಬ್ಬ ಇದೆ ಇದು ಕೂಡ. ಹಾಲು ಎಷ್ಟು ಲೀಟರ್ ಕೊಡ್ಬೋದಣ್ಣ?
ಒಂದ್ 5-6 ಬರ್ಬೋದಣ್ಣ.
ಓಕೆ, ಇದು 6 ಕೊಡ್ಬೋದು. ಏನ್ ರೇಟ್ ಹೇಳ್ತೀರಿ ಜೋಡಿ?
ತಂದೆಯವ್ರಿಗೆ ಗೊತ್ತಣ್ಣ.
ಹೌದಾ? Okay okay. ಎಲ್ಲಿದ್ದಾರೆ? ಓಕೆ, ಅವ್ರ ಅಣ್ಣಾರ?
ಹಾ, ಟವಲ್ ಹಾಕೊಂಡು.
ಅಣ್ಣ ಏನ್ ರೇಟ್ ಹೇಳಿದ್ರಿ? ಇನ್ನ ರೇಟ್ ಹೇಳಿದ್ರಿ. ಅಲ್ಲಿ ಅಲ್ಲಿದ್ದಾರೆ. ಸೌಕರ್ಯ ಏನ್ ರೇಟ್ ಹೇಳಿದ್ರಿ? ಎರಡುವಾ?
ಎರಡು ಕೂಡಿ 1.60 ಹೇಳಿ.
1.60. ನಮ್ಮ ಹಳೇ ಹುಲಿ ಮಾರ್ಕೆಟ್ ಅಲ್ಲಿ 1.60 ಹೇಳ್ತಿದ್ದಾರೆ. ಜಬರ್ದಸ್ತ್ ಆಗಿ ಎಮ್ಮೆಗಳು ತರ್ತಾರೆ ಸಾವ್ಕಾರರು. ಒಳ್ಳೇದಾಗ್ಲಿ.
ಇವ್ರ ನೋಡ್ರಿ ಎಲ್ಲ.
ಸ್ನೇಹಿತರೆ, ಕರು ಹಾಕ್ಲಿಕ್ಕೆ ಪಾಪ ಎಮ್ಮೆ ಇದು. ಅಣ್ಣ, ಯಾವ ಊರು ನಿಮ್ದು?
ನಮ್ದು ಹೊನ್ನಾಳಿ.
ಹೊನ್ನಾಳಿ. ಇಲ್ಲ ಇದಾರೆ ಸಾಕರ್, ನಗ್ತಾರೆ ಮತ್ತೆ ಸ್ಮೈಲ್. ಹೊನ್ನಾಳಿ ಸಾವ್ಕಾರ ಗೊತ್ತಪ್ಪ. ಕರು ಹಾಕ್ತಾ ಇದೆ.
ಹಾ,
ಓಕೆ ಓಕೆ. ಈಗ ನೀವು ಅದನ್ನ ಪುಷ್ ಮಾಡಿ ಹೆಲ್ಪ್ ಮಾಡಲ್ಲ ಅದಕ್ಕೆ?
ಇಲ್ಲ, ಅದಾರ ಕಡೆ ಬರ್ಬೇಕು.
ಕಾಲಿನ ಹೊರ ಬರ್ಬೇಕು,
ಕಾಲ್ ಹೊರ ಬಂದು ಚೆಂಡು ತಲೆ ಹೊರ ಬಂದ್ರೆ ಆರಾಮ ಅವಾಗ ಖುಷಿ ಮಾಡ್ಬೋದು.
ಪುಷ್ ಮಾಡ್ಬೇಕು.
ಈಗ ಹೇಳಿದ್ರೆ ಸರಿಯಾಗಲ್ಲ, ಪ್ರಾಬ್ಲಮ್ ಆಗ್ತದೆ.
ಹಾ ಹಾ ಹಾ, ಆಗ್ಲಿ ಆಗ್ಲಿ, ಬೇಡ ವಿಡಿಯೋ ಮಾಡ್ತಿರ್ತೀನಿ, ನೋಡೋಣ. ಇದು ನಿಮ್ದೇ ಅಣ್ಣ? ಬಂದ್ ಬಂದ್ ಈಗ ತಾನೇ ಕರು ಜನ್ಮ ಕೊಡ್ತಾ ಇದೆ.
ಎಂತ ತಾಯಿ ಅದು ಎಷ್ಟೊಂದು ನೋವು ಪಟ್ಟು ತನ್ನ ಮರಿಯನ್ನ ಕರು ಹಾಕ್ಲಿಕ್ಕೆ ಎಷ್ಟೆಲ್ಲ ಇದ್ ಮಾಡ್ತಾರೆ ಅಂತ ಒಂದು ಉದಾಹರಣೆ ಸ್ನೇಹಿತರೆ. Wow, super. ಒಂದು ಹೆಣ್ಗರ ಹಾಕಿದೆ.
ಬಂತಡಿ.
ನೋಡಿ
ಅಲ್ಲಿ ಮಾತಾಡುವ. ತೋರ್ಸಾವು ಕರ್ಕೊಂಡು
ಎಮ್ಮೆ
ನೀನ ಮಾತಾಡ್ತಾ.
ಪಾಪ ಬೇಡ, ನೀನ್ ಬಾ. ಲಕ್ಷ್ಮಿ ಬಾ, ಲಕ್ಷ್ಮಿ ಲಕ್ಷ್ಮಿ ಬಾ ಇಲ್ಲಿ. ಈಗ ಎಷ್ಟನೇ ಸೂಲಲ್ಲಿ ಐತಪ್ಪ ಇದು? ಯಾವ ಬ್ರೀಡ್ ತಳಿ ಇದು? ಜವಾರಿ ಬ್ರೀಡ್ ತಳಿ ಅಂತ ಹೇಳ್ತಾರೆ ನಮ್ಮ ಅಣ್ಣವ್ರು. ಎಷ್ಟು ಸೂಲಲ್ಲಿ ಐತಿ, ಎಷ್ಟು ಹಲ್ಲಲ್ಲಿ ಐತಿ ಇದು?
ಅಲ್ಲಿ ತವ ಮಾಡಿ.
ಹಲ್ ಬೇಡ, ಹಲ್ ತೋರ್ಸೋದ್ ಬೇಡ. ಈಗ ಎಷ್ಟು ಲೀಟರ್ ಹಾಲಿನ ಭರವಸೆ ಐತಪ್ಪ?
3.5 ಲೀಟರ್ ಹಾಲು ಬರ್ತೈತಿ.
3.5 ಲೀಟರ್ ಹಾಲಿನ ಭರವಸೆ. ನಮ್ಮ ಸ್ನೇಹಿತರು ಇಲ್ಲೇ ಮಾಡ್ತಿದ್ದಾರೆ. ಓಕೆ, ಭಾರಿ ಚೆನ್ನಾಗಿ ಮಾಡ್ತಿದ್ರು. ಆದ್ರೆ ಏನಂತಾರೆ, ಮೂರ್ತಿ ಚಿಕ್ಕದಾಗಿದ್ರು ಕೀರ್ತಿ ದೊಡ್ಡದು ಅಂತಾರಲ್ಲ, ಹಂಗಿದೆ. ಗಪ್ಪ ಐತಲ್ಲ, ಎಷ್ಟು ದಿನ ಕಾಯ್ಬೇಕಪ್ಪ?
ಗಬ್ಬೆ. ಇನ್ನೊಂದ್ 2 ದಿನ.
ಹಾ, ಕಾಯ್ಬೇಕು. ಯಾವ ಊರು ನಿಮ್ದು?
ದೇವಿ.
ದೇವಿ ಹೊಸೂರ್ನವರು.
ವ್ಯಾಪಾರ.
ಅಂದಾಗ ಅಣ್ಣವ್ರ ಫೋನ್ ನಂಬರ್ ಏನಾದ್ರು ಕೊಡ್ಬೋದಾ? ಹಾಗೆ ನಮ್ಮ ಹೇಳ್ಬಿಡಿ ಫೋನ್ ನಂಬರ್ ಇದು.
99809807.
9980980715. ನೋಡಪ್ಪ, ಒಳ್ಳೆ ಬ್ರೀಡ್ ಅಂತ ಸಿಕ್ಕರೆ ನಮ್ಮ ರೈತರು ಕೊಡು, ಆಯ್ತಾ? ಬರೋಣ, ಒಳ್ಳೇದಾಗ್ಲಿ. ಹಾಗೆ ನಾನು ಮಾಡ್ತಿರೋದು ನಮ್ಮ ಸ್ನೇಹಿತರು, ಅವ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಮ ಯಾವತ್ತ ಯೂಟ್ಯೂಬ್ ಚಾನಲ್ ಹೋದ್ರೆ ನಿಮ್ಗೆ ನಿಮ್ಮ ಯುವಕ ಕಿರಣ ಸಂಪೂರ್ಣ ಕೃಷಿ ಅಂತ ಹೇಳಿ ತುಂಬಾ ಶ್ರಮ ಪಟ್ಟು ವಿಡಿಯೋ ಮಾಡ್ತಿರ್ತಾನೆ. ನಾವು ಕೂಡ ಆ ಶ್ರಮ ನಮಗ್ ಗೊತ್ತು. ಹಾಗಾಗಿ ನನ್ನ ಇವತ್ತಿನ ವಿಡಿಯೋಗೆ ತುಂಬಾ ಚಂದವಾಗಿ ವಿಡಿಯೋ ಮಾಡ್ತಿರ್ತಾರೆ. ಸಬ್ಸ್ಕ್ರೈಬರ್ ಕೂಡ ಅಂತ ಹೇಳಿದ್ರು. ನಾನು ಅವರ ವಿಡಿಯೋ ಚಾನಲ್ ಸಬ್ಸ್ಕ್ರೈಬರ್ ಇದ್ದೇನೆ. ಎಲ್ರಿಗೂ ಸಪೋರ್ಟ್ ಮಾಡ್ರಿ, ನಾವೆಲ್ಲ ಬೆಳಿಬೇಕು, ರೈತರು ಬೆಳಿಬೇಕು. ಹಾಗಾಗಿ ಎಲ್ಲ ನೀವು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಅಣ್ಣ, ಇದೇ ತರ ಹನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ನೋಡ್ತಾ ಇರಿ. ನಮ್ಮ ಚಾನಲ್ ಕೃಷಿ ಬಗ್ಗೆ ಜಾಸ್ತಿ ಹಾಕ್ತಿರ್ತೀವಿ. ಕಿರಣ್ ಸಂಪೂರ್ಣ ಕೃಷಿ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ನಮಗ್ ಬೆಳೆಸಿದ್ರೆ ನಾವು ನಿಮ್ ಬಗ್ಗೆ ಎಲ್ಲ ರೈತರ ಬಗ್ಗೆ ಎಲ್ಲ ತೋರಿಸ್ಕೊಡ್ತೀವಿ.
ಅಲ್ಲ ಗೆಳಕ್ಕ ಎಮ್ಮೆ.
ಒಳ್ಳೆ ಹೊಸ ಹೊಸ ಕೃಷಿ ಬಗ್ಗೆ ಪರಿಚಯ ಮಾಡ್ಕೊಡ್ತೀವಿ. ಇಷ್ಟೇ ಹೇಳಕ್ಕೆ.
Thank you, thank you so much. ಕಾಣಂಗಿಲ್ಲ, ಹುಡುಕ್ತಾ ಇದೀನಿ, ಹುಡುಕ್ತಾ ಇದೀನಿ. ಎಮ್ಮೆಗಳು ಯಾವ ತಂದ್ರಿ ಇವತ್ತು? ಏ ಹೇಳ್ರಪ್ಪ, ನಿಮ್ದು ಎಮ್ಮೆ ಬಗ್ಗೆ ಒಂದೆರಡು ಮಾಹಿತಿ ಕೊಡ್ರಮ್ರಿ.
1.5 ಲಕ್ಷ ರೂಪಾಯಿ ಮ್ಯಾಗ ಹೇಳ್ಯಾರ.
1.5 ಲಕ್ಷ ಮೇಲೆ ನಂದು. ಏ ನೀನ್ ಬಿಡಪ್ಪ, ನೀನ್ ಯಾವಾಗ ಡಿಮ್ಯಾಂಡ್ ಇರ್ತದ ನಿಂದು.
ಏ ಭಾರಿ ಡಿಮ್ಯಾಂಡ್ ರೀ ನಮಗೊಂದ.
ನಂದೀಶ ಯಾರಿದ್ದಾರೆ ಎಲ್ಲ ನೀನ್ ಒಬ್ನೇ ಮಾಹಿತಿ ಕೊಡ್ತೀಯ ಬಾಯ್ ಎದ್ದಿನ ಬಾ, ಹುಡುಗನ್ ಕೈ ಬೇಡ. ಏನ್ ಗೊತ್ತಾ, ರಾಣೆಬೆನ್ನೂರಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಇದು ಎರಡೇ, ಒಂದು ನಂದೀಶ, ಇನ್ನೊಂದು ಇಲ್ಲಿ ಎಮ್ಮೆ.
ನೀ
ಹೊನ್ನಾಳಿ ಅಂತ ಹೊನ್ನಾಳಿ ಹೊನ್ನಾಳಿ ಒಂದ್.
ಹೊನ್ನಾಳಿ ನಂದೀಶ್ ಏನ? ಏ ಕರು ಹಾಕಿತ್ತ ಇದು? ಓಕೆ ಓಕೆ, ಅದೇ ಅದೇ ಕರು. ಓ, 1.5 ಲಕ್ಷ ಹೇಳಿದ್ರಾ?
1.5 ಲಕ್ಷ ರೂಪಾಯಿ ತಂದಿರ್ತ.
ಎಷ್ಟ್ ಲೀಟರ್ ಹಾಲು ಕೊಡ್ಬೋದು?
ಒಂದ್ 5 ಲೀಟರ್ ಬರೋಲ್ಲ.
5-5 ಲೀಟರ್ ಅಲ್ಲ?
ಮೊದ್ಲೇ ಸೋಲು.
ಓಕೆ, ಯಾವ ಬ್ರೀಡ್ ಇದು?
ಮುರಾ.
ಮುರ್ರಾ ಬ್ರೀಡ್, ಪ್ಯೂರಿಟಿ. ತರೋದೆಲ್ಲ ಇಂಥವೇ ಬ್ರೀಡ್ ಸಿಗ್ತಾವಲ್ಲ ನಿಮ್ಗೆ? ಎಲ್ಲಿಂದ ತರ್ತೀರಲ್ಲ?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದಿಂದ. ಅನ್ಕೊಂಡೆ ನಾನು. ಲಾಸ್ಟ್ ರೇಟ್ ಏನ್ ಬಿಟ್ಟು ಕೊಡ್ತೀರಿ ಇದನ್ನ?
ಕೊಟ್ಟವಣ ಅದು.
ಹೌದಾ, ಕೊಟ್ಟಾರ. ಓಕೆ ಓಕೆ. ಈಗ ಗಬ್ಬ ಐತಾ ಇದು? ಸಾರಿ ಸಾರಿ, ಕರು ಹಾಕಿತ್ತಲ್ಲ.
95,000.
ಎಷ್ಟನೇ ಸೂಲು ಹಲ್ಲು ಇದು?
ಒಂದೇ ಸೋಲು, ನಾಲ್ಕಲ್ಲ.
ನಾಲ್ಕಲ್ಲು. ಹಂಗೆ ಪಕ್ಕದ ಹೇಳ್ಬಿಡ್ರಿ.
ಇದು ಸೋಲ್ಡ್ ಔಟಾ? ಓಕೆ, ಎಷ್ಟಕ್ಕೆ ಸೋಲ್ಡ್ ಔಟ್ ಆಯ್ತು?
ಇದು 95.
95ಕ್ಕೆ ಸೋಲ್ಡ್ ಔಟ್ ಆಗೈತಿ. ಇದು ಹಾಲ ಗಬ್ಬನ?
ಗಬ್ಬ ಐತಣ್ಣ.
ಗಬ್ಬ ಐತಿ. ಎಲ್ಲ ಗಬ್ಬ ಐತಾ ಇವು? ಓಕೆ ಓಕೆ, ಎಲ್ಲ 1 ಲಕ್ಷದ ಮೇಲೆ ಇದಾವೆ.
ಎಲ್ಲ ಒಂದೊಂದು
ಎಲ್ಲ ಒಂದೊಂದ್ ಲಕ್ಷದ ಮೇಲೆ ಇರುವಂತ ಬ್ರೀಡ್ಗಳು. ಇದು ಭಾರಿ ಚೆನ್ನಾಗೈತಿ. ಇದು
ಎಲ್ಲ
ಸರಿ.
ಅದೇ ಇಲ್ಲ ನೋಡ್ರಿ, ಇವೆಲ್ಲ ಸೋಲ್ಡ್ ಔಟ್ ಆಗಿದಾವೆ. ಭಾರಿ ಬೇಗ ಸೋಲ್ಡ್ ಔಟ್ ಆಗ್ತಾವಪ್ಪ ಇಲ್ಲಿ ಎಮ್ಮೆಗಳು.
ಇದು ಒಂದು
ಏನ್ ಎಷ್ಟು?
6 ಲೀಟರ್ ಕೊಡೋದ್ರಿ.
6 ಲೀಟರ್ ಕೊಡ್ತತೆ.
ನಮ್ಗೆ ರೈತ.
ಫ್ರಂಟಿನ ತೆಗಿತೀನಿ ಬ್ರದರ. ಇದು ಏನ್ ರೇಟ್ ಆಯ್ತು?
ಅವು ಜೋಡಿ ಅಣ್ಣ.
ಜೋಡಿ ಎಷ್ಟಕ್ಕಾಯ್ತು?
ಇದು ಅದು ಜೋಡಿ.
ಅದು ಇದು ಅಲ್ಲ. ಏನ್ ರೇಟ್?
1.85.
ನಂದೀಶ, ಆ ಕಡೆಯಿಂದ ಹೆಂಗೆ ತೆಗಿ. ಅಣ್ಣಾರ್ದು ಎಮ್ಮಿ ನೋಡ್ತಾ ಇದಾರಪ್ಪ. ಯಾವ ಬ್ರೀಡ್ ಅಣ್ಣ ಎಮ್ಮೆ ಇದು? ಯಾವ ತಳಿ ಅಣ್ಣ? ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೌದಾ? ಈ ಗಬ್ಬೀರ್ ಕಾಣ್ತೈತಲ್ಲ? ಹಾ ಅಣ್ಣ ಅಣ್ಣ ಹಿಡ್ಕ ಕೇಸ್ ಹತ್ತಿದಾಗೆ ನಮ್ಮ ನಮ್ಮ ರೈತರು ಮಾತಾಡ್ ಬರ್ರಿ ಈ ಕಡೆ ಸ್ವಲ್ಪ. ರೈತರು ಮಾತಾಡ್ಬೇಕು ಇಂಪಾರ್ಟೆಂಟ್. ಯಾವ ತಳಿ ಅಂತ ಹೇಳಿದ್ರೆ ಎಮ್ಮೆ ಇದು?
ಅಣ್ಣ.
ಸಲ್ಟಿ ಎಮ್ಮೆ, ಗಬ್ಬ ಐತಿ.
ಹಾ, ಗಬ್ಬ ಐತೆ.
ಈಗ ಎಷ್ಟು ಲೀಟರ್ ಹಾಲಿನ ಭರವಸೆ ಐತಿ ಇದು?
ಅಣ್ಣ, 4ರಿಂದ 5 ಲೀಟರ್ ಕೊಡುತ್ತಣ್ಣ.
ಹೌದಾ? ಓಕೆ, 4ರಿಂದ 5 ಲೀಟರ್ ಅಂತ. ಎಷ್ಟೇ ಸೂಲು ಹಲ್ಲಿದು?
ಎರಡನೇ ಸೂಲ ಅಣ್ಣ, ಆರಲ್ಲ ಐತೆ.
ಸೂಪರ್ ಸೂಪರ್, ಚೆನ್ನಾಗಿದೆ. ಆಮೇಲೆ ಫೋನ್ ನಂಬರ್ ಏನಾದ್ರು ನಿಮ್ಗೆ ಕೊಡಕ್ಕಾಗುತ್ತಾ? ಯಾಕಂದ್ರೆ ಸೇಲಿಗೆ ಬಂತು ಅಂದ್ರೆ ಫೋನ್ ಮಾಡ್ತಾರೆ, ಅಣ್ಣ ನಿಮ್ಗೆ 10 ಎಮ್ಮೆ ಬೇಕು.
ಸೇಲ್ ಇಲ್ಲ ಅಣ್ಣ, ಸೇಲ್ ಹಾಕ್ಬೇಕು ಬೇರೆ ಈಗ ಅಲ್ಲೇ.
ಹೌದಾ? ಈಗ ಮನೇಲಿ ಏನಾದ್ರು ಇದ್ರೆ?
ಮನೇಲಿ ಇಲ್ಲ ಅಣ್ಣ.
ಓಕೆ ಓಕೆ, ಸರಿಯಪ್ಪ, thank you. ತುಂಬಾ ಚೆನ್ನಾಗಿ ಮಾತಾಡಿದೆ. ಅಣ್ಣ ಹೆಸರು ಏನಂದ್ರಲ್ಲ?
ಬಸಣ್ಣ.
ಓಕೆಪ್ಪ, ಒಳ್ಳೇದಾಗ್ಲಿ. ಹೆಸರು?
ಪ್ರವೀಣ.
ಪ್ರವೀಣ್ ಅಣ್ಣ. ಯಾವ ಜಾತಿ ಎಮ್ಮೆ ಇದು?
ಇದು ಮುರ್ರ ಮುರ್ರಾ ಮುರ್ರಾ.
ಮುರ್ರಾ ಕ್ರಾಸ್ ಅಲ್ಲಿ ಇರೋದು. ಕರು ಇದ್ರದೆ ಹೆಣ್ಗರನ ಗಂಡುಗರನ?
ಹಾ, ಹೆಣ್ಗರ್ ಹೆಣ್ಗರ್ ತಗೋರಿ.
ಹೆಣ್ಗರ. ಅಣ್ಣ ಎಷ್ಟು ಲೀಟರ್ ಹಾಲು ಕೊಡ್ತದ ಅಣ್ಣ ಇದು?
ಇದು ಒಂದ್ 4 ಲೀಟರ್ ಬರ್ತರಿ.
4 ಲೀಟರ್ ಹಾಲಿನ ಭರವಸೆ ಹೇಳ್ತಾರೆ ಒಂದ್ ಹೊತ್ತಿಗೆ ಅಣ್ಣವರು. ಈ ಕಡೆ ಬರ್ರಿ, ಬಿಸಿಲು ಹೊಡಿತೈತೆ, ಈ ಕಡೆ ಸೈಡ್ ಬರ್ರಿ. ಅಣ್ಣ ಈಗ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ ಇದು?
ಇದು 60,000 ಬಂದ್ರೆ ಕೊಡೋದು.
60,000 ಬಂದ್ರೆ. ಹಾಲ ಗಬ್ಬ ಇದು?
ಇದು ಹಾಲ್ ರೀ, ಕರ ಹಾಕಿದ್ರಿ.
ಕರ ಹಾಕಿತ್ತಲ್ಲ? ಓ ಐತಲ್ಲ, ಸಾರಿ. ಹಾ ಓಕೆ, ಒಳ್ಳೇದಾಗ್ಲಣ್ಣ. ಏನೋ ನಂಬರ್ ಗಿಂಬರ್ ಏನಾದ್ರು ಕೊಡಕ್ಕಾಗತ್ತಾ?
ನಂಬರ್ ಅಲ್ರಿ ನಮ್ದು.
ಓಕೆಪ್ಪ, ಒಳ್ಳೇದಾಗ್ಲಿ. Thank. Wow, super super. ಎಷ್ಟು ಸೂಲ್ ಇದು?
ಇದು ಎರಡನೇ ಸೂಲು ಅಣ್ಣ.
ಎರಡನೇ ಸೂಲಲ್ಲಿ ಐತಿ, ಸೂಪರ್ ಆಗೈತಿ. ಬಾ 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 ಬಾ. ಎಷ್ಟು ಹಲ್ಲು ಇರ್ಬೋದು ಇದು?
ಆರಲ್ಲ ಐತಣ್ಣ.
6 ಹಲ್ಲು. ನೈಸ್. ಮುರ್ರಾ ಅಲ್ಲ ಇದು ಕೂಡ?
ಅಣ್ಣ ಮುರಾಣ.
ಏನ್ ರೇಟ್ ಆಯ್ತು ಇದು?
ಇದು 85 ಕೊಟ್ಟವಣ.
85 ಕೊಟ್ಟಿದ್ದಾರೆ. ನಂದೀಶ ಫೋನ್ ಮಾತಾಡ್ತಾ ಇದೀಯಾ? ಮುರ್ರಾ.
ಆಮೇಲೆ ನಿಮ್ಮ ಫೋನ್ ನಂಬರ್ ಕೊಟ್ಬಿಡ್ರಿ ಬ್ರದರ್, ಅಷ್ಟು ಕೊಟ್ಟಿದ್ದೀರಲ್ಲ?
ಕೊಟ್ಟೆ.
ಹ್ಮ್ ಹ್ಮ್ ಕೊಡಿ, ಇವತ್ತಿನ ನೋಡಿದ್ರೆ ಕೊಡ್ರಿ ಇವತ್ತು ನಂಬರ್.
9113 944 547.
ಹಾ ಹಾ ಇದು ಹೊನ್ನಾಳಿ ಅವರ ನೀವು?
Ranebennur Proper.
Ranebennur. Okay. ಏನಪ್ಪ ವ್ಯಾಪಾರ ಆಗ್ತಾ ಇದೆ. ವ್ಯಾಪಾರ ಆಗ್ತಾ ಯಾವ ಬ್ರೀಡ್ ಸರ್ ಇದು? ಜವಾರಿ ಬ್ರೀಡ್. ಇನ್ನು ಆಯ್ತಾ? ಸೋಲ್ಡ್ ಆಯ್ತಾ? ರೇಟ್ ಆಯ್ತಾ?
ಹಾ, ಲೇಟ್ ಆಯ್ತು. ಇನ್ನೂ ಒಂದು 15 ದಿವಸ ಲೇಟ್ ಆಯ್ತು.
ಓಕೆ ಓಕೆ, ಕರ ಹಾಕಕ್ಕೆ ಒಂದು ನಿಮಿಷ.
ಕರು ಹಾಕಕ್.
ಅಣ್ಣ ನಿಮ್ದೇನಾ ಇದೆ? ಮೈಕ್ ಹಿಡ್ಕೊಂಡು.
ಹಾ, ನಮ್ದು.
ಏನ್ ರೇಟ್ ಹೇಳಿದ್ರಣ್ಣ?
ಇದಕ್ಕೆ 75,000 ಹೇಳ್ತಾವ್ರಿ.
75,000.
ಹಾ,
ಓಕೆ, 75K. ಎಷ್ಟು ಲೀಟರ್ ಹಾಲು ಕೊಡ್ಬೋದಣ್ಣ?
ಇದು ಒಂದ್ 5-5 ಲೀಟರ್ 6 ಲೀಟರ್ ಬರ್ತೈತ್ರಿ.
ಹ್ಮ್ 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 ಎಷ್ಟೇ ಸೂಲು ಹಲ್ಲು?
ಅಲ್ಲಿ ಇದು ಫಸ್ಟೇ ಸೂಲ್ರಿ, ಆರಲ್ಲು.
ಫಸ್ಟ್ನೇ ಸೂಲು. ಈಗ ಗಬ್ಬ ಐತಿ ಅಂದ್ರಲ್ಲ? ಯಾವ ಅಣ್ಣಾರ್ದು?
ನಮ್ದು ಗಂಗಾ ನರಸಿ.
ಗಂಗನರ್ಸಿಯರು.
ಹಾ, ಹರಿಹರದ ಹತ್ರ.
ಗಂಗನರ್ಸಿಯರು ಹರಿಹರ.
ಹ್ಞೂ ರೀ, ಹರಿಹರದ 8 ಕಿಲೋಮೀಟರ್.
ಹರಿಹರದ ಹತ್ರ. 8 ಕಿಲೋಮೀಟರ್. ನಿಮ್ ಫೋನ್ ನಂಬರ್ ಏನಾದ್ರು ಕೊಟ್ರೆ ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಕೆಲವು ರೈತರು ಏನಾದ್ರು ಇದ್ರೆ.
ಹ್ಞೂ ರೀ, ನಂಬರು ನಮಗೆ ತೆಗಿಯಕ್ ಬರಲ್ರಿ ನಂಬರ್.
ಹೇಳ್ರಿ ನಂಬರ್ ಇದ್ರೆ ಆ ಕಡೆ. ಹೌದಾ ಸರ್?
ಹ್ಞೂ ರೀ.
ಅಡ್ಡಿಲ್ಲ ಅಡ್ಡಿಲ್ಲ, ಚೆನ್ನಾಗಿದೆ.
ಹಾ, ಅವ್ರ ಅನಂತ ಮೈಕ್ ಹಿಡ್ಕೊಂಡು ಹೇಳ್ಬೇಕು.
ಮೈಕ್ ಹಿಡ್ಕೊಂಡು ಹೇಳ್ಬೇಕು ನೀವು.
ಮೈಕಾಗ 97.
ಫೋನ್ ನಂಬರ್ ಹೇಳ್ರಿ.
97 31 54 26 92.
ಹಾ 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 ಸರಿ ಅಣ್ಣ, ಈ ನಂಬರಿಗೆ ಕಾಲ್ ಮಾಡಿ ಎಮ್ಮೆಗಳು ಏನಾದ್ರು ಇದ್ರೆ ಅವ್ರಿಗೆ ಕೊಡುವಂತದ್ದಾಗ್ಲಿ. ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ ಅಂತ ತುಂಬಾ ಖುಷಿಯಿಂದ ನಂಗೆ ಮಾತಾಡ್ಸಿ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ಕೊಂಡ್ರು. ರಾಘವೇಂದ್ರ ಸರ್, ಈ ಕಡೆ ಬರ್ರಿ, ಬಿಸಿಲು ಹೊಡಿತದೆ. ನಮ್ಮ ಸಬ್ಸ್ಕ್ರೈಬರ್ ಮುಖ ತೋರಿಸ್ಬಿಟ್ರೆ ನನಗೂ ಅದಕ್ಕಿಂತ ತೃಪ್ತಿ ಆದ ಕೆಲಸ ಬೇರೆ ಏನಿದೆ. ಈಗ ಹಸುನು ಖರೀದಿ ಮಾಡಿದಿರಿ, ಎಷ್ಟು ಖರೀದಿ ಮಾಡಿದಿರಿ?
ಹೌದು ಸರ್, ಹೌದು ಸರ್. ಸರ್ 500 ಕಮ್ಮಿ 76,000.
ಓ, 576 ಸಾವಿರ. ಎಷ್ಟೇ ಸೂಲು ಹಲ್ಲು ಅಂತ ಹೇಳಿದ್ರಿ?
ಎರಡನೇ ಸೂಲ್ sir.
All black HF ಹೊಡೆದು ಬಿಟ್ರಲ್ಲ, ಚಾನ್ಸ್ ಬಿಡ್ರಿ, ಒಳ್ಳೆ ಬ್ರೀಡ್ ತಗೊಂಡಿದ್ದೀರಿ.
ಹ್ಞೂ ಸರ್, ಮತ್ತೆ ಏನ್
ಅಕ್ಕ ಯಾವ ಊರಿಗೆ ಒಯ್ಯೋದಿದ್ದು ಈಗ?
ಹೊಸಪೇಟೆ ಸರ್.
ಓ, ಹಾಸ್ಪಿಟಲ್. ಈಗ ಹುಷಾರಾಗಿ ಒಯ್ರಿ, ತುಂಬಾ ಚೆನ್ನಾಗಿದೆ. ಇದ್ರ ಜೊತೆ ಮತ್ತೆ ಎಮ್ಮೆನೂ ತಗೊಂಡ್ರಲ್ಲ, ಎಮ್ಮೆನು ಅದೆಷ್ಟಕ್ಕಾಯ್ತು?
ಆಗ್ಲಿ ಸರ್, ಎಮ್ಮೆ ಕೊಡ್ತಾನೆ ಸರ್. ಸರ್ 100 ಕಮ್ಮಿ 87.
ಹೇಳ್ತಾರೆ ನಮ್ ಸೌಕರ್ಯ ಇದಾರೆ, ಒಳ್ಳೆ ಎಮ್ಮೆಗಳನ್ನು ಬ್ರೀಡ್ ಕೊಡಿಸ್ತಾರೆ.
ಹಾ
ಚೆನ್ನಾಗಾಗ್ಲಪ್ಪ ಎಲ್ರಿಗೂ. ನಮ್ಮ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ರೈತರು ಕೂಡ ತುಂಬಾ ಒಳ್ಳೇದಾಗ್ಬೇಕು ಅನ್ನೋದು ಖುಷಿ ಆಯ್ತು.
ಆಗ್ಲಿ ಸರ್, thanks sir.
ಯಜಮಾನ್ರೆ, ಒಳ್ಳೇದಾಗ್ಲಿ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಸ್ನೇಹಿತರೆ, ನಮ್ಮ ಸೌಕರ್ಯ 3 ಎಮ್ಮೆಗಳನ್ನು ಖರೀದಿ ಮಾಡಿದ್ರೆ. ಜವಾರಿ ಎಲ್ಲ ಇದು?
ಏ ಹಾ, ಜವಾರಿ.
ಜವಾರಿ ಐತ್ರಿ, ಮಿಕ್ಸ್ ಬರುತ್ತಲ್ರಿ ಅವು?
ಮಿಕ್ಸ್.
ಅವೆರಡು
ಅವು ಮಿಕ್ಸ್.
ಅವು ಮಿಕ್ಸ್ ಇದಾವು. ಏನ್ ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಂತ ಏನಾದ್ರು ಐಡಿಯಾ?
ಇದು ಚಂಚಲ್ ಇದ.
ಒಂದ್ 2ರಿಂದ 3 ಲೀಟರ್ ಚೊಚ್ಚಲಲ್ಲ ನಂಗೆ ಅನ್ಸುತ್ತೆ ಒಂದ್ 2-3 ಲೀಟರ್ ಕೊಡ್ಬೋದು ಒಂದ್ ಹೊತ್ತಿಗೆ.
ಹಾ, ಇದೊಂದ್ 2-2 ಲೀಟರ್ ಕೊಡ್ಬೋದು.
ಇದು ಈ ಕಡೆದು
ಇದೊಂದು 3-4 ಕೊಡ್ತೈತ್ರಿ.
3-4. ಇದು ಸ್ವಲ್ಪ ತೊಡೆ ಕಾಣ್ತಾವಲ್ಲ, ಇದು ಚೆನ್ನಾಗ್ ಕಾಣ್ತದೆ. ಇದು ಯಾವ್ದು ಬ್ರೀಡ್ ಇದು?
ಇದು ಕರ್ನಾಳಿ.
ಓಕೆ, ಚೆನ್ನಾಗಿದೆ, ತೊಡೆ ಕಾಣ್ತಾ ಇದೆ ಸ್ವಲ್ಪ.
ಏನ್ ರೇಟ್ ಎಲ್ಲ? ಅಯ್ಯೋ ಸಾರಿ, ಏನ್ ರೇಟ್ ಆದ್ವಪ್ಪ ಮೂರು? ಈ ಮೂರು ಸೇರ್ಸಿ ಏನ್ ರೇಟ್ ಅದು?
ಮೂರು ಸೇರಿಸಿ 1.5 ಲಕ್ಷ.
1.5 ಲಕ್ಷ ಈಚ್ ಒಂದು 50,000. ಆಮೇಲೆ ಇನ್ನು ಎಮ್ಮೆಗಳು ಏನಾದ್ರು ಸೇಲ್ ಆಗ್ತಾವ ಅಂದ್ರೆ ಫೋನ್ ನಂಬರ್ ಹೇಳ್ಬೋದಾ? ನಿಮ್ದು ಹೆಸರು ಊರು ಹೇಳ್ಬಿಡ್ರಿ ಹಂಗೆ.
ಹಾ.
ಹೆಸರು ಹೇಳ್ರಿ ನಿಮ್ಮ.
ಹೆಸರು ಬಾಪು ನಾಯಿಕ, Belgaum.
ಹಾ, ಬಾಪುಂಡು. ಹಾ,
Phone number 7795223582.
Okay. Shahid ಅವರು ಬಂದಿಲ್ಲ ಇವತ್ತು?
ಬಂದಾರ.
ಬಂದಾರ. ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಇದು ಸೇಲ್ ಆಗಿರೋ ಏನಪ್ಪಾ? ಸೇಲ್ ಆಗಿರುವಂತ ವಿಡಿಯೋ ಯಾರ್ದು? ಸೌಕರ್ ನೀವೇ ಮಾತಾಡ್ರತ್ಲಾಗೆ. ಸೇಲ್ ಆಗಿದೆ ಅಂತ ಹೇಳ್ತಾ ಇದಾರೆ. ಮುರ್ರಾ ಬ್ರೀಡ್ ಅಲ್ಲ?
3
ಎಷ್ಟಕ್ಕೆ ಸೇಲ್ ಆಗ್ತಣ?
85,000.
85. ಹಿಡ್ಕೊಳ್ರಪ್ಪ, ಕೇಳ್ಸಲ್ಲ.
ದೇವ್ರ ಕಡೆ ಕೊಡ್ರಿ. ಕೊಡ್ರಿ ಮಾಲಕ್ರ ಅಲ್ಲಿ ಅದಾರ ಕೊಡ್ರಿ.
ಏ ಹಿಡ್ಕ ನಿಮ್ಮ.
ಅಲ್ಲಿ ಅದಾರ ಕೊಡ್ರಿ ಮಾಲಕ್ರ ಎಮ್ಯಾರ ಅವ್ರ ನೀವು ತಗೋರಿ.
85 ಅಲ್ಲ? ಸರಿ ಸರಿ. ಎಷ್ಟೇ ಸೂಲು ಅಲ್ಲಲ್ಲಿ ಇರ್ಬೋದು ಇದು?
ಅಲ್ಲಿ ಅದಾರ ಹೇಳ್ತಾರ ತಗೋರಿ, ಹಿರಿಯರ್ ಅದಾರ ನೀವು ಸರ್ ಹಂಗ
ಹಾ, ಫೋನೇ ಮಾತಾಡ್ತೈತಪ್ಪ. ನಾಲ್ಕು ನಾಲ್ಕಲ್ಲು, ಎರಡನೇ ಸೂಲು, 85ಕ್ಕೆ ಸೋಲ್ಡ್ ಮಾಡ್ಕೊಂಡಿದ್ದಾರೆ. ಕರು ಇದ್ರದೆ.
ಇದ ಫಸ್ಟ್ ಇಲ್ಲ.
ಹೌದ್ರಾ? ಓಕೆಪ್ಪ.
ನಿನ್ನೆ ಕಟ್ಟ ನಿನ್ನೆ ಮತ್ತೆ ಕಾಸು ಕೊಟ್ಟಾನೆ. ಯಾ ನಾ ಒಟ್ಟ ನಾದ 1500 ಕೊಟ್ಟು ಇನ್ 200 ಕೊಡು 300 ಕೊಡು ಅನ್ನಂಗಿಲ್ಲ. ಯಾಕೆ ಸುಮ್ಮನೆ ನೀರ್ ಕುಡಿದದ.
ಅಲ್ಲ, ನಾನು ನಿನ್ನ ಹತ್ರ ಕೇಳೋದೇ ಇಲ್ಲ. ದೂರ
ನೀರ್ ಕುಡಿದದ.
ಇದು ಬೇರೆ ಕಡೆ ಹೋಗುವಂತ ಕಾರಣ ಹಾಲನ್ನೆಲ್ಲ ಕರ್ಕೊಂಡು.
ಹೇಳು.
ಹಾ, ಮತ್ತೇನಪ್ಪ ಸೇಲ್ ಆತ ನಾ ಹೆಂಗೆ?
ಹಾ, ಸೇಲ್ ಆಗೈತೆ.
ತಡಿ, ಹಾಲು ಹಿಂಡಾಕತ್ತಾರ ತಡ್ರಿ ಸಾವ್ಕಾರ.
ಅಲ್ಲ ಏನ್ ನೀನು
ಕೊಡ್ತಾರೆ, ಅರ್ಜೆಂಟ್ ಮಾಡ. ಹಾಲು ಹಿಂಡ್ಕೊಳ್ಳಿ ಹತ್ರ. ಎಷ್ಟು ಕಾಯ್ತ್ರಪ್ಪ?
35,000
35,000ಕ್ಕೆ ಆಗಿತ್ತು ನೋಡ್ರಿ.
ಅಣ್ಣವ್ರ ನೋಡ್ರಿ, ಅಲ್ಲದಾರ ನೋಡ್ರಿ ಅಣ್ಣವ್ರದ್ದು ಅವ್ರದೇ.
ಹಾ, ಸಾವ್ಕಾರ ಅವ್ರೆ. ಅದೇ ಐತೆ ನೋಡ್ರಿ, ಬಿಸ್ತಾ ಇದಾರೆ, ಇಸ್ತಾ ಇದಾರೆ.
ಅವ್ರೇ ಕೊಟ್ಟಿರೋದು ನಮ್ಗೆ ಬೆಸ್ತಾ ಇರೋದು ನೋಡ್ರಿ ಇಲ್ಲಿ ಅವ್ರೆ.
ಹಾ ಹಾ,
ಕೇಳಿ ಅವ್ರ ಬಾಯಿಂದ ಎಷ್ಟು ಅಲ್ಲಿಗೆ ಏನಿದೆ.
ಸಾವ್ಕಾರ ಬಿಸಿ ಇದ್ರಿ. ಎಷ್ಟನೇ ಹಲ್ಲಲ್ಲಿ ಐತ್ರಿ ಇದು?
ಹೇಳ್ರಿ ಅಣ್ಣ.
ಅಲ್ಲೇ ಬಾಯಿ ಬಿಡದ್ರಿ.
ಮಾಡಿದೆ. ಎಷ್ಟನೇ ಸೂಲ್ ಇದು?
ಮೂರನೇ ಸೂಲು.
ಮೂರನೇ ಸೂಲು. ಎಷ್ಟು ಲೀಟರ್ ಹಾಲಿನ ಭರೋಸೆ ಇದ್ರಿ?
ಬೆಳಗ್ಗೆ 3 ಲೀಟರ್, ಸಾಯಂಕಾಲ 2 ಲೀಟರ್.
Okay okay. ಮೌಳಿ ಇದ್ರಿ? ತಳ ಬ್ರೀಡ್ ಜವಾರಿ.
ಜವಾರಿ ಇದು.
ಜವಾರಿ ಬ್ರೀಡ್ ಅಣ್ಣ.
ಹಾ, ಜವಾರಿ.
ಚಾನಲ್ ಹೆಸರು ಸ್ವಲ್ಪ.
ಸರ ಸಾವ್ಕಾರ, ಏನ್ ಹೆಸರು ನಿಮ್ದು?
ಬಸವರಾಜ್ ಸರ್.
ಬಸವರಾಜು. ಅಂದಾಗೆ ಎಮ್ಮೆಗಳು ಖರೀದಿಗ್ ಬಂದಿದ್ರಿ ಬಸವರಾಜು, ನಿಮ್ಮವೇ ಅನ್ಸುತ್ತೆ ಓನ್ ಎಲ್ಲ ಎಲ್ಲ ಖರೀದಿ?
ಹ್ಞೂ ಸರ್. ಇಲ್ಲ ಸರ್, ನಮ್ಮ ಅಣ್ಣಾರ್ಗು ಒಯ್ಯಾಕ ಬಂದೀವ್ರಿ. ನಮ್ಮ ಒಂದ್ 100 ಎಮ್ಮೆ ಅದಾವ, ಡೈರಿ ಮಾಡಿದ್ದೇವೆ.
ಹೌದಾ? ಹಾ ಹಾ ಹಾ. ಡೈರಿ ಯಾವ ಊರು ಡೈರಿ?
ಹುಬ್ಬಳ್ಳಿ.
ಹುಬ್ಳಿ. ಅಜ್ಜಿ ಹುಬ್ಳಿ ಮಂದಿ ಒಳ್ಳೆ ಎಮ್ಮೆಗಳನ್ನ ಇಟ್ಕೊಂಡೆ ಡೈರಿ ಮಾಡಿದ್ದಾರೆ.
ಸರಿ, ಈಗ ನಿಮ್ಮಲ್ಲಿ ಹಸು ಎಮ್ಮೆಗಳು ಸೇಲಿಗಿದೆ ಅಂದ್ರೆ ನೀವೇನೋ ನಂಬರ್ ಗಿಂಬರ್ ಏನಾದ್ರು ಕೊಡಕ್ಕಾಗತ್ತಾ?
ನಂಬರ್ ಸೇಲು ಮಾಡ್ತೀವಿ ಸರ್, ನಮ್ದು ಹೈನುಗಾರಿಕೆ ಮಾಡ್ತೀವಿ, ಎರಡು ಮಾಡ್ತೀವಿ.
ಹೈನುಗಾರಿಕೆ ಐತಿ, ನಂಬರ್ ಹೇಳ್ಬಿಡ್ರಿ ಹಂಗೆ.
77 sir 60514029.
ಹಾ ಹಾ ಓಕೆ, ಈ ಎಮ್ಮೆಗಳ ಮಾಹಿತಿ ನಾನು ಈಗಾಗ್ಲೇ ಅಪ್ಡೇಟ್ ಮಾಡಿರ್ತೀನಿ. ಅಣ್ಣರ ಹತ್ರ ಎಮ್ಮೆಗಳು ಇದಾವು, ಬೇಕಾದ್ರೆ ಹೋಗ್ಬೋದು. ಎಮ್ಮೆಗಳು ಡೈರಿ ಫಾರಂ ಇತ್ತಂತ ಹುಬ್ಳಿ. ಒಂದ್ಸರಿ ಹುಬ್ಳಿ ನಿಮ್ ಡೈರಿ ಫಾರಂ ಬರ್ತೀನಿ ನಾ.
ಏ ಬರ್ರಿ ಸರ್.
ಯಾವ ಜಾತಿ ಎಮ್ಮೆ ಇದು? ಹೌದಾ? ಯಾವ ಊರ್ ನಿಮ್ದು? ಯಾವ ಊರು ಅಣ್ಣರ್ದು? ಸಾಗರ, ಶಿವಮೊಗ್ಗ. ಅಣ್ಣರ್ ಯಾವ? ಚಳ್ಳಕೆರೆ. ಎಮ್ಮೆ ಖರೀದಿ ಮಾಡಿದ್ರ ಏನ್ ತಗೊಳ್ತಾ ಇದ್ರ? ಹೌದು, ಓಕೆ. ಸರ್, ಸೇಲ್ ಮಾಡ್ಕೊಂಡ್ರ ಎಲ್ಲ? Okay okay. ಯಾವ ಬ್ರೀಡ್ ರೀ ಇದು ಎಮ್ಮೆ? ಹರಿಯಾಣ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದ್ರಿ ಸೌಕರ್? ಎಷ್ಟ್ ಲೀಟರ್ ಹಾಲು ಕೊಡ್ಬೋದು? ಹೌದು, ಹಾಲಿನ ನರ ಬಾರಿ ಚೆನ್ನಾಗಿತ್ತು. ಎಷ್ಟನೇ ಸೂಲು ಹಾಲ್ರಿ ಬಾಸ್ ಇದು? ಎಷ್ಟ್ ಸೂಲು ಇರ್ಬೋದ್ರಿ ಸರ ಇದು? ಮೂರನೇ ಸೂಲು. ಚೆನ್ನಾಗಿದೆ ಹರಿಯಾಣ ಬ್ರೀಡ್. ಅಣ್ಣ, ಯಾವ ಊರಿಂದ ಬಂದಿದ್ ನೀವು? ಹೌದಾ? ಹೆಸರು, ನಿಮ್ಮ ಹೆಸರು?
ನಮ್ಮ ಹೆಸರು ಮಾಂತೇಶಪುರ.
ಅಣ್ಣರ್ದು?
ಚಂದ್ರಾಪುರ.
ಓಕೆ, ಯಜಮಾನ್ರೆ, ಏನ್ ಹೆಸರು ನಿಮ್ದು?
ಮುದ್ದಪ್ಪ.
ಓಕೆ, ಹೋರಿಗೆ ಟಕ್ಕರ್ ಹೊಡಿತಾ ಇದ್ದೀರಲ್ರಿ. ಅಯ್ಯೋ, ನಮಸ್ತೆ ರೆಡ್ಡರಿಗೆ. ನಮ್ಮ ಮಲೆಬೆನ್ನೂರು ಹೋರಿ ಇದು. ಆಮೇಲೆ ಎಮ್ಮೆ ಎಷ್ಟು ಎಮ್ಮೆ ಖರೀದಿ ಮಾಡಿದ್ರೆ ಅಥವಾ ಹೆಂಗ್ ಸೇಲ್ ಮಾಡಿದ್ರೆ ಏನ್ ನಿಮ್ದು?
ಹೇಳ್ರಿ, ಮನೆ ಎಮ್ಮೆ ತಗೊಂಡ್ರೆ ಕೊಟ್ಟೋದು.
ಹೌದಾ?
ಮನೆ.
ಸರಿಯಪ್ಪ, ಸರಿ. ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಪ್ಪ, ಎಲ್ರಿಗೂ ಒಳ್ಳೇದಾಗ್ಬೇಕಷ್ಟೇ.
ಹ್ಞೂ ಸರ್.
ಮತ್ತೇನ್ರಿ?
ಹನುಮಂತ ಕಿಚಡಿ.
ಅಬ್ಬಬ್ಬ, ಯಾವ ಜಾತಿ ಎಮ್ಮೆ ಇದು?
ಮುರಾ.
ಮುರ್ರಾ ಎಮ್ಮೆ. ಎಷ್ಟು ಲೀಟರ್ ಹಾಲು ಕೊಡುವಂತದ್ದಪ್ಪ ಇದು?
5 ಲೀಟರ್.
ಓಕೆ, ಎಷ್ಟನೇ ಸೂಲು ಹಲ್ಲಲ್ಲಿ ಐತಣ್ಣ?
ಇದು ನಾಲ್ಕಲ್ಲಾಗ ಐತಿ.
ನಾಲ್ಕು ಹಲ್ಲು. ಒದಿಬೇಡವ ತಾಯಿ, ಹೋದ್ವಾರ ಕ್ಯಾಮ್ರಾ ಒದ್ದಿತ್ತು.
ಹೌದಾ?
ಕರು ಇದ್ರದೇನಾ?
ಹಾ, ಅದಾಕರ.
ಓಕೆ ಓಕೆ, ಈಗ ಎಷ್ಟನೇ ಸೂಲಲ್ಲಿ ಇತ್ತಿದು?
ಇದು ಚಚ್ಚಲ ರೀ.
ಚೇಸಿಲ್ಲ ಅದಕ್ಕೆ.
ಹ್ಮ್, ಚಚ್ಚಲ.
ಓಕೆ, ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡೋದು?
ನಾವು ಒಂದ್ 78 ಹೇಳ್ತೇವೆ.
ಹ್ಮ್ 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 ಒಂದ್ ಬಿಟ್ಕೊಡ್ತೀವಿ.
ಒಂದ್ 65 ಬಂದ್ರೆ ಬಿಡ್ತೇವೆ.
ಓಕೆ, ನಿಮ್ಮ ನಂಬರ್ಗಳು ಏನಾದ್ರು ಶೇರ್ ಮಾಡಕ್ಕಾಗತ್ತಾ?
ಹಾ, ಐತೆ.
ಹೇಳಿ.
79 75 75 57 25.
ಹಾ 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 ಓಕೆ, ಅಣ್ಣ ಯಾವ ಊರಣ್ಣ?
ಇದೇ ಊರ.
ಓಕೆ, ರಾಣಿಬೆನ್ನೂರು.
ಹಾ, ರಾಣೆಬೆನ್ನೂರು.
ರಾಣಿಬೆನ್ನೂರು ಹೋರಿಪ್ಪ ಇದು. ಓಕೆ ಓಕೆ, ಎಷ್ಟಾಗುತ್ತೆ ನೋಡೋಣ, ಆಮೇಲೆ ಮಾತಾಡ್ಸ್ತೀನಿ ಮತ್ತೆ ನಿಮ್ಗೆ.
ಅವ್ರು ರಾಣೆಬೆನ್ನೂರರು ಅಲ್ರಿ, ಅವ್ರು ರಾಣೆಬೆನ್ನೂರು, ನಾವು ಅಕ್ಕಿ ಆಲೂರರು.
ಏ ಗೊತ್ತವ್ರು, ಅಕ್ಕಿ ಅಲ್ಲೂರು.
ಹಾ, ಬಾಳೆಹೊನ್ನೂರದವ್ರ.
ಹಾ, ಅದೇ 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 ಮಾಡ್ರಪ್ಪ, ಒಳ್ಳೇದಾಗ್ಲಿ.
ಹಾ. ಹಾ.
ಏನಪ್ಪ?